ಈ ಟಿ ಎಮ್ ಅನ್ನ ಜನಸಾಮಾನ್ಯರು ಯಾಕೆ ಕಲಿಬೇಕು ಅಂತ ಕೇಳ್ತಾ ಇದ್ರ. ಯಾಕಾಗಿ ಕಲಿಬೇಕು ಅಂತಂದ್ರೆ, ನೀವು ತಗೊಳ್ಳೋ ಎಲ್ಲ ಮೆಡಿಸಿನ್ಸು ನಿಮ್ಗೆ ಅದ್ಭುತವಾದ ರಿಲೀಫ್ ಕೊಡುತ್ತೆ, ಬಟ್ ಕ್ಯೂರ್ ಬೇಕಲ್ಲ. ಆ ದೇಹ ತನಗೆ ತಾನೇ ಕ್ಯೂರ್ ಮಾಡ್ಕೋಬೇಕು ಅಂತಂದ್ರೆ ಆ ದೇಹದ ಶಕ್ತಿನ ಹೇಗೆ ಟ್ರಿಗರ್ ಮಾಡೋದು, ಹೇಗೆ ಪ್ರಚೋದಿಸೋದು ಅನ್ನೋದನ್ನ ನಾವು ಈ ಟಿ ಎಮ್ ಕೋರ್ಸಲ್ಲಿ ಮಾಡ್ತೀವಿ. ಒಂದು ಎಕ್ಸಾಂಪಲ್ ಹೇಳೋದಾದ್ರೆ, ಯಾರಿಗಾದ್ರೂ ಫ್ಯಾಟಿ ಲಿವರ್ ಆಗಿರುತ್ತೆ, ಇಲ್ಲಾಂದ್ರೆ ಏನಾಗಿ ಕೊಲೆಸ್ಟ್ರಾಲ್ ಆಗಿರುತ್ತೆ ಅನ್ಕೊಳ್ಳಿ. ನೀವು ಮೆಡಿಸಿನ್ ತಗೋತೀರ, ಎಕೋಸ್ಪ್ರಿನ್ ಅಂತೇಳಿ ಕೊಲೆಸ್ಟ್ರಾಲ್ ಲೋವರಿಂಗ್ ಮೆಡಿಸಿನ್ ತಗೋತೀರ, ಬ್ಲಡ್ ಥಿನ್ನರ್ಸ್. ನೀವು ಹತ್ತಾರು ವರ್ಷ ತಗೊಂಡ್ರು ಇರೋ ಬ್ಲಡ್ನ ತಿನ್ ಮಾಡುತ್ತೆ ಹೊರ್ತು ಕೊಲೆಸ್ಟ್ರಾಲ್ ಉಂಟಾಗೋದನ್ನ ತಡೆ ಹಿಡಿಯಲ್ಲ. ಕೊಲೆಸ್ಟ್ರಾಲ್ ಯಾಕೆ ಆಗ್ತಾ ಇದೆ ಅಂದ್ರೆ, ನೀವು ತಿನ್ನೋ ಆಯಿಲ್ ಸರಿಯಾಗಿ ಜೀರ್ಣ ಆಗ್ತಾ ಇಲ್ಲ. ಸೊ ನೀವು ತಗೊಳ್ಳೋ ಮೆಡಿಸಿನ್ನು ಲಿವರ್ನ ಸ್ಟ್ರೆಂಥನ್ ಮಾಡಿಬಿಟ್ಟು, ಲಿವರ್ ಎನರ್ಜಿನ ಇಂಪ್ರೂವ್ ಮಾಡಿಬಿಟ್ಟು, ನೀವು ತಿನ್ನೋ ಆಯಿಲ್ನ ಸರಿಯಾಗಿ ಜೀರ್ಣ ಆಗೋ ಥರ ಮಾಡಲ್ಲ. ಸರಿಯಾಗಿ ಜೀರ್ಣ ಆಗದೆ ಏನು ಕೊಲೆಸ್ಟ್ರಾಲ್ ಆಗಿರುತ್ತೆ ಅದನ್ನ ಮ್ಯಾನೇಜ್ ಬಗ್ಗೆ ಓಡಾಡ್ತೀವಿ ನಾವು. ಸೊ ಯಾವಾಗ ನೀವು ಲಿವರ್ನ ಸ್ಟ್ರೆಂಥನ್ ಮಾಡ್ತೀರೋ ಹಂಡ್ರೆಡ್ ಪರ್ಸೆಂಟು ನಿಮ್ಮ ದೇಹದಲ್ಲಿ ಹೊಸದಾಗಿ ಕೊಲೆಸ್ಟ್ರಾಲ್ ಉತ್ಪತ್ತಿ ಆಗಲ್ಲ. ಇವನ್ ಇರೋ ಕೊಲೆಸ್ಟ್ರಾಲ್ನು ಲಿವರ್ನ ತೊಗೊಂಡ್ಬಿಟ್ಟು ಅದನ್ನ ಮೆಟಬಲೈಸ್ ಮಾಡ್ಬಿಟ್ಟು ಕ್ಲಿಯರ್ ಮಾಡುತ್ತೆ. ಸೊ ಹಾಗಾಗಿ ಈ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ ಯಾರಿಗೋಸ್ಕರ ಅಂತಂದ್ರೆ, ನನ್ನ ಕಾಯಿಲೆನ ನಾನು ಬುಡ ಸಮೇತ ಕಿತ್ತಾಕ್ಬೇಕು ಅನ್ನೋರಿಗೆ ಈ ಕೋರ್ಸ್.